ಇನ್ನು ಬೆಂಗಳೂರಿನಲ್ಲಿ ರೇಣುಕಾಸ್ವಾಮಿಯನ್ನ ಭೀಕರವಾಗಿ ಕೊಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಅವರ ಪಟಾಲಂ ವಿರುದ್ಧ ಮೂರು ತಿಂಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆ ಮಾಡಲಾಗ್ತಾ ಇದೆ. ಯಾವ ರೀತಿಯಾಗಿ ಹತ್ಯೆ ಮಾಡಿದ್ದಾರೆ, ಅದೇ ರೀತಿಯಾಗಿ ಆರೋಪಿಗಳ ವಿರುದ್ಧ ಇರುವಂತಹ ಆರೋಪ ಏನು, ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಲಾಗಿದೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮೂರು ತಿಂಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಿ ಆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಅಂತ ಇದೀಗ ಪೊಲೀಸ್ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಆದಷ್ಟು ಬೇಗ ಚಾರ್ಜ್ ಶೀಟ್ ಆಗಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಪ್ರತ್ಯೇಕವಾಗಿ ಒಂದು ತಂಡ ಕೂಡ ರಚನೆ ಮಾಡಿದ್ದಾರೆ. ಈ ತಂಡ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಕೆಲಸವನ್ನ ಮಾಡುತ್ತೆ. ಕಾಮಾಕ್ಷಿಪಾಳ್ಯ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಸಾಕ್ಷ್ಯಾಧಾರಗಳ ಸಂಗ್ರಹಕ್ಕೆ ಅಂತ ಪ್ರತ್ಯೇಕ ತಂಡವನ್ನ ರಚನೆ ಮಾಡಲಾಗಿದೆ. ಇನ್ನು ಮತ್ತೊಂದು ಟೀಮ್ನಿಂದ ಪೇಪರ್ ವರ್ಕ್ ಕಾರ್ಯ ಕೂಡ ಶುರುವಾಗಿದೆ. ಏನೆಲ್ಲ ಪೇಪರ್ ವರ್ಕ್ಗಳಾಗಬೇಕು ಅದನ್ನು ಕೂಡ ಮಾಡೋದಕ್ಕೆ ಅಂತ ಒಂದು ಪ್ರತ್ಯೇಕ ತಂಡವನ್ನು ರಚನೆ ಮಾಡಲಾಗಿದೆ. ಈ ಮಧ್ಯೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಪೊಲೀಸ್ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಅದು ಮೊಬೈಲ್ನ ಟೆಕ್ನಿಕಲ್ ಎವಿಡೆನ್ಸ್ ಆಗಿರಬಹುದು, ಕಾಲ್ ರೆಕಾರ್ಡ್ಸ್, ಕಾಲ್ ಡೀಟೇಲ್ಸ್, ಅದೇ ರೀತಿಯಾಗಿ ಲೊಕೇಶನ್, ವಾಟ್ಸಪ್ಗಳಲ್ಲಿ ಮಾಡಬಹುದಾ ಮಾಡಬಹುದಾಗಿರುವಂತಹ ಮೆಸೇಜ್ಗಳು, ಅದೇ ರೀತಿಯಾಗಿ ನಕಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಟೆಕ್ನಿಕಲ್ ಎವಿಡೆನ್ಸ್ಗಳು ಏನಿದಾವೆ ಆ ಎವಿಡೆನ್ಸ್ಗಳನ್ನು ಪೊಲೀಸ್ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಇನ್ನು ಪೊಲೀಸ್ ಅಧಿಕಾರಿಗಳ ತನಿಖೆ ಸಾಕಷ್ಟು ಚುರುಕು ಕೂಡ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ತೀವ್ರತರವಾಗಿ ತನಿಖೆ ಆರಂಭ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಓಕೆ ಸಂತೋಷ್ ಪಟೇಲ್, ನಾಲ್ಕು ಜನ ಆರೋಪಿಗಳನ್ನ ಶಿಫ್ಟ್ ಮಾಡೋದಕ್ಕೆ ಒಂದೆಡೆ ತಯಾರಿ, ಮತ್ತೊಂದೆಡೆಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೂ ಕೂಡ ತ್ವರಿತವಾಗಿ ಕೆಲಸವನ್ನ ಮಾಡಲಾಗ್ತಾ ಇದೆ. ದರ್ಶನ್ ಮತ್ತು ಅವರ ಗ್ಯಾಂಗ್ ಮಾಡಿರುವಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ?
ಆರೋಪಿಗಳನ್ನು ಒಂದೇ ಕಡೆ ಜೈಲಿನಲ್ಲಿ ಬಿಟ್ರೆ ಮತ್ತೆ ಅವರೆಲ್ಲ ಒಂದು ಕಡೆ ಸೇರ್ಕೊಂಡು ಬೇರೆ ಕ್ರಿಮಿನಲ್ ಕಾನ್ಸ್ಪಿರಸಿ ಮಾಡುವಂತ ಸಾಧ್ಯತೆ ಇರುತ್ತೆ. ಸಾಕ್ಷ್ಯಾಧಾರಗಳ ಮೇಲೆ ಪ್ರಭಾವವನ್ನು ಬೀರ್ತಾರೆ ಮತ್ತೆ ಅದನ್ನ ಸಾಕ್ಷಿ ನಾಶವನ್ನ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಪಡುವಂತ ಎಲ್ಲ ಸಾಧ್ಯಗಳಿರುತ್ತೆ. ಹೀಗಾಗಿ ಅವ್ರನ್ನ ಬೇರೆ ಜೈಲಿಗೆ ಕಮಾನ್ ಎತ್ತಬೇಕು ಅಂತೇಳಿ ಪೊಲೀಸರು ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ರು. ಅದರಂತೆ ಈಗಾಗ್ಲೇ ನಾಲ್ಕು ಜನರನ್ನು ತುಮಕೂರು ಜೈಲಿಗೆ ಶಿಫ್ಟ್ ಮಾಡ್ತಾ ಇರುವಂತದ್ದು. ಏನು ಸರೆಂಡರ್ ಆಗ್ಲಿಕ್ಕೆ ಮುಂದಾಗಿದ್ದಂತಹ ಕೇಶವಮೂರ್ತಿ ಇರ್ಬೋದು, ಕಾರ್ತಿಕ್ ಇರ್ಬೋದು, ವಿನಯ್ ನಾಯಕ್ ಇರ್ಬೋದು, ಸೊ ಇವರೆಲ್ಲರೂ ಕೂಡ ಒಂದು ತುಮಕೂರು ಜೈಲಿಗೆ ಶಿಫ್ಟ್ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂತಾ ಇರುವಂತದ್ದು. ಮತ್ತೊಂದು ಕಡೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡ್ಲಿಕ್ಕೆ ಬೇಕಾಗಿರುವ ತಯಾರಿ ನಡೆಸ್ತಾ ಇದ್ದಾರೆ. ಅಂದ್ರೆ ಮೂರು ತಿಂಗಳೊಳಗೆ ಪ್ರಕರಣ ಯಾವುದೇ ಪ್ರಕರಣ ದಾಖಲಾದ್ರೂ ಅದನ್ನ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಬೇಕು, ಅದಕ್ಕೆ ಸಿದ್ಧತೆ ನಡೀತಾ ಇರುವಂತದ್ದು. ಈಗಾಗಲೇ ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಒಂದು ಕಡೆ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸ್ತಾರೆ. ಅದರ ಜೊತೆಗೆ ಒಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳು ರಿಟ್ರೀವ್ ಆಗ್ಬೇಕಾಗಿದೆ. ಹದಿನೇಳು ಮೊಬೈಲ್ಗಳನ್ನು ಸೀಸ್ ಮಾಡಿದ್ರು, ಅವನ್ನ ರಿಟ್ರೀವ್ ಆಗ್ಲಿಕ್ಕೆ ಕೊಟ್ಟಿರುವಂತದ್ದು. ಇನ್ನು ಎಫ್ ಎಸ್ ಎಲ್ ಗಳಲ್ಲಿ ತೆಗೆದುಕೊಂಡಂತ ಸ್ಯಾಂಪಲ್ಸ್ ಗಳೇನಿತ್ತು, ಬ್ಲಡ್ ಇರ್ಬೋದು, ಹೇರ್ ಸ್ಯಾಂಪಲ್ಸ್ ಇರ್ಬೋದು, ಅವರ ಡ್ರೆಸ್ಗಳ ಮೇಲೆ ಇದ್ದಂತಹ ರಕ್ತದ ಕಲೆಗಳೇನಿತ್ತು, ಆ ಎಲ್ಲಾ ಸ್ಯಾಂಪಲ್ಸ್ ಗಳನ್ನ ತೆಗೆದುಕೊಂಡು ಅದರ ಜೊತೆಗೆ ಮರಣೋತ್ತರ ಪರೀಕ್ಷೆಯನ್ನ ಮಾಡಿದಂತಹ ವರದಿ ಏನಿತ್ತು ಅದನ್ನು ಕೂಡ ಎಫ್ ಎಸ್ ಎಲ್ ಕೊಟ್ಟಿರುವಂತದ್ದು. ಈ ಎಲ್ಲಾ ವರದಿಗಳನ್ನ ಇಟ್ಕೊಂಡು ಎಫ್ ಎಸ್ ಎಲ್ ಅಧಿಕಾರಿಗಳ ವರದಿ ಕೂಡ ಬರ್ಬೇಕಾಗತ್ತೆ. ಸೊ ಅದಕ್ಕೂ ಕೂಡ ಟ್ರೈ ಮಾಡ್ತಾ ಇರುವಂತದ್ದು. ಇನ್ನ ಮೃತ ರೇಣುಕಾಸ್ವಾಮಿ ಮೊಬೈಲ್ ಅನ್ನು ಕೂಡ ಡೆಸ್ಟ್ರಾಯ್ ಮಾಡಲಾಗಿತ್ತು. ಸೊ ಅದನ್ನ ವಾಪಸ್ ಹೊಸ ಸಿಮ್ ಅನ್ನ ಪಡ್ಕೊಳ್ಬೇಕಾಗತ್ತೆ. ಹೊಸ ಸಿಮ್ ಅನ್ನ ಪಡ್ಕೊಂಡು ರೀ ಆಕ್ಸೆಸ್ ಅನ್ನ ಮಾಡ್ಬೇಕು. ಅದರ ಮುಖಾಂತರ ಅವರು ಪುನಃ ರಿಟ್ರೀವ್ ಅನ್ನ ಮಾಡ್ಕೋಬೇಕು. ಅದೇ ರೀತಿಯಾಗಿ ಆರೋಪಿಗಳದ್ದು ಕೂಡ ಕೆಲವು ನಂಬರ್ಗಳನ್ನ, ಹೊಸ ನಂಬರ್ಗಳನ್ನ ತೆಗೆದುಕೊಂಡು ರಿಟ್ರೀವ್ ಅನ್ನ ಮಾಡ್ಬೇಕಾಗತ್ತೆ. ಅದಲ್ಲದೆ ಇವರೊಂದು ಕೆಲವು ಆಪ್ಗಳ ಮುಖಾಂತರ ಚಾಟ್ ಮಾಡಿರುವಂತದ್ದು ಕೂಡ ಬೆಳಕಿಗೆ ಬಂದಿತ್ತು ತನಿಖೆಯಲ್ಲಿ. ಸೊ ಅದನ್ನು ಕೂಡ ಪೊಲೀಸರು ಅವುಗಳನ್ನ ರಿಟ್ರೀವ್ ಮಾಡಿಕೊಂಡು ಆ, ಮಾಹಿತಿಯನ್ನ ಕಲೆ ಹಾಕ್ಬೇಕಾಗತ್ತೆ. ಅದಕ್ಕೊಂದಿಷ್ಟು ಸಮಯಾವಕಾಶ ಬೇಕು. ಇನ್ನೂ ಎರಡು ಮೂರು ತಿಂಗಳ ಕಾಲ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಅವಕಾಶ ಇರುವ ಹಿನ್ನೆಲೆಯಲ್ಲಿ ಒಂದು ಕಡೆ ಇವರು ಚಾರ್ಜ್ ಶೀಟ್ ಅನ್ನ ಬೇಕಾದ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ರು ಸಲ್ಲಿಕೆಯನ್ನ ಮಾಡ್ಲಿಕ್ಕೆ, ಮತ್ತೊಂದು ಕಡೆ ಟೆಕ್ನಿಕಲ್ ಎವಿಡೆನ್ಸ್ ಬೇಕಾಗಿರುವಂತ ತಂಡ ಆ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನ ಸಿ ಸಿ ಕ್ಯಾಮ್ರಾ ಫುಟೇಜ್ಗಳು ಏನು ಅವರು ಬಂದು ಹೋದಂತ ದಾರಿ, ಚಿತ್ರದುರ್ಗದಿಂದ ಬಂದಂತ ಆರ್ ಆರ್ ನಗರ ಶೆಡ್ಗೆ ಏನು ಹೋಗಿದ್ರು ಪಟ್ಟಣಗೆರೆ, ಅಲ್ಲಿಂದ ಆರ್ ಆರ್ ನಗರಕ್ಕೆ ಬರುವಂತದ್ದು, ನಾಯಂಡಹಳ್ಳಿ, ಅದ್ರ ಮುಖಾಂತರ ಆ ಸುಮ್ಮನಹಳ್ಳಿ ಬ್ರಿಡ್ಜ್ ಅಲ್ಲಿ ಬಂದು ಹೆಣವನ್ನ ಡಿಸ್ಪೋಸಲ್ ಮಾಡಿ ಏನು ಹೋಗ್ತಾರೆ. ಸೊ ಅದರ ಸಿ ಸಿ ಕ್ಯಾಮ್ರಾಗಳು ಇಪ್ಪತ್ತೈದಕ್ಕೆ ಹೆಚ್ಚು ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನ ಈಗಾಗಲೇ ಕಲೆ ಹಾಕೊಂಡಿರುವಂತದ್ದು. ಅದರಲ್ಲಿ ಇವರು ಹಲ್ಲೆ ಮಾಡಿರೋದ್ರಿಂದ ಹಿಡಿದು ಬಾಡಿಯನ್ನು ಡಿಸ್ಪೋಸಲ್ ಮಾಡ್ಲಿಕ್ಕೆ ಬಂದು ಹೋಗಿರುವಂತಹ ಆರೋಪಿಗಳ ಮೂವ್ಮೆಂಟ್ಸ್ ಗಳೇನಿದೆ, ಪ್ರತಿ ಮೂವ್ಮೆಂಟ್ಸ್ ಗಳ ಬಗ್ಗೆ ಕೂಡ ಇವರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅದಷ್ಟೇ ಅಲ್ಲದೆ ಚಿತ್ರದುರ್ಗದಿಂದ ಅಪ್ ಟು ಈತನ ಬಾಡಿ ಏನಿತ್ತು ಅದನ್ನ ಡಿಸ್ಪೋಸಲ್ ಮಾಡುವವರೆಗೂ ಇವರು ಬಿಟ್ಟು ಹೋಗಿರುವಂತಹ ಫುಟ್ ಪ್ರಿಂಟ್ಸ್ ಏನಿದೆ ಅದರ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳನ್ನ ಕಲೆ ಮಾಡ್ಕೊಂಡಿದ್ದಾರೆ. ಸೊ ಅದರ ಜೊತೆಗೆ ಈ ಮೂರು ತಿಂಗಳಲ್ಲಿ ಇವರು ಆ ಮಾಹಿತಿಗಳು ಏನ್ ಬರುತ್ತೆ, F S L technical digital evidence ಗಳು ಏನಿರುತ್ತೆ, ಸೊ ಅದನ್ನ ಇಟ್ಕೊಂಡು ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆಯನ್ನು ಮಾಡ್ತಾರೆ. ಒಂದು ವೇಳೆ ಅದಕ್ಕೆ ಏನಾದ್ರೂ ಸಮಯಾವಕಾಶ ಹಿಡಿದ್ರೆ ಈಗ ಆರಂಭದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಿ ಅದಕ್ಕೆ ಅಡಿಷನಲ್ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.